ಬಾಗಲಕೋಟೆಯಲ್ಲಿ ವೈದ್ಯರ ನಿರ್ಲಕ್ಷ್ಯಕ್ಕೆ ಮಗು ಸಾವನ್ನಪ್ಪಿರುವಂಥ ಆರೋಪ ಕೇಳಿ ಬರ್ತಾ ಇದೆ. ಆಸ್ಪತ್ರೆಯಲ್ಲಿ ಮೃತ ಮಗು ಸಂಬಂಧಿಕರ ಕಾರಣದಿಂದಾಗಿ ದಾಂಧಲೆ ಶುರುವಾಗಿದೆ. ಅಲ್ಲಿ ವೈದ್ಯರ ನಿರ್ಲಕ್ಷ್ಯ, ಮಗು ಸಾವನ್ನಪ್ಪಿರುವಂಥ ಆರೋಪ, ವೈದ್ಯರ ನಿರ್ಲಕ್ಷ್ಯವೇ ಇಲ್ಲಿ ಕಾರಣ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ. ಮೃತ ಮಗುವಿನ ಸಂಬಂಧಿಕರು ದಾಂಧಲೆ ಮಾಡ್ತಾ ಇದ್ದಾರೆ. ಆಸ್ಪತ್ರೆಯಲ್ಲಿದ್ದ ವಸ್ತುಗಳನ್ನು ಬಡಿದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಗೋಕಾಕ್ ನಗರದ ಬ್ಯಾಳಿಕಾಟ್ ಬಳಿ ಇರುವಂಥ ಆಸ್ಪತ್ರೆ, ನಾಲ್ಕು ದಿನಗಳ ಹಿಂದೆ ಆಸ್ಪತ್ರೆಗೆ ದಾಖಲಾಗಿದ್ದಂಥ ಮಗು ನಿನ್ನೆ ತಡರಾತ್ರಿ ಸೀರಿಯಸ್ ಆಗಿದೆ ಅಂತ ಹೇಳಿ ವೈದ್ಯರು ಹೇಳಿದ್ರು. ಬಳಿಕ ಬೇರೆ ಆಸ್ಪತ್ರೆಗೆ ದಾಖಲಿಸಿ ಅಂತ ಹೇಳಿ ವೈದ್ಯರು ಸೂಚನೆಯನ್ನು ಕೊಟ್ಟಿದ್ರು. ವೈದ್ಯರ ಸೂಚನೆಯ ಮೇರೆಗೆ Ambulance ಬರುವಷ್ಟರಲ್ಲಿ ಮಗು ಸಾವನ್ನಪ್ಪಿದೆ. ಅಂದರೆ ಆಗಿಲ್ಲ ಸಾಗ್ಸಕ್ಕೆ. ಇಷ್ಟು ಹೇಳ್ತಾ ಇದ್ದಂತೆ ಆಸ್ಪತ್ರೆಯಲ್ಲಿ ಕುಟುಂಬಸ್ಥರಿಂದ ದಾಂಧಲೆ ಶುರುವಾಗಿದೆ. ಸ್ಥಳಕ್ಕೆ ಭೇಟಿ ನೀಡಿ ಪರಿಸ್ಥಿತಿಯನ್ನು ಅವಲೋಕನ ಮಾಡ್ತಾ ಇದ್ದಾರೆ ಗೋಕಾಕ್ ಪೊಲೀಸರು. ಇದು ಬಾಗಲಕೋಟೆಯಲ್ಲ, belagavi, belagavi ಯ belagavi ಜಿಲ್ಲೆ ಗೋಕಾಕ್ನಲ್ಲಿ ಬಾಳಿಕಾಟ್ ಬಳಿ ಇರುವಂಥ ಘಟನೆ ಅದು.
ಏನಾಗೈತ್ರಿ? ಏನಾಗೈತ್ರಿ?
ಇದು belagavi ಜಿಲ್ಲೆಯ ಗೋಕಾಕಿನ ಬ್ಯಾಳಿಕಾಟ್ ಎಂಬ ಪ್ರದೇಶದಲ್ಲಿರುವಂಥ ಆಸ್ಪತ್ರೆ. ಈ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಂಥ ಮಗು ಸೀರಿಯಸ್ ಆಗಿತ್ತು. ಆ ಸಂದರ್ಭದಲ್ಲಿ ಅದನ್ನು ಬೇರೆ ಕಡೆ ಸಾಗಿಸಬೇಕು ಅಂತ ಹೇಳಿದಾಗ ಸರಿಯಾದ ಸಮಯಕ್ಕೆ Ambulance ಬಂದಿಲ್ಲ, ಮಗು ಸಾವನ್ನಪ್ಪಿದೆ. ಈ ವಿಷಯವನ್ನು ತಿಳಿದ ಕೂಡಲೇ ಅಲ್ಲಿನ ಪೋಷಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪೀಠೋಪಕರಣಗಳನ್ನ ಎತ್ತೆ ಕಿತ್ತೆಸೆದಿದ್ದಾರೆ. ಅಲ್ಲಿರುವಂಥ ಪೀಠೋಪಕರಣಗಳನ್ನು ಒದ್ದು ಮುರಿಯುವಂಥ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಆಕ್ರೋಶ ಖಂಡಿತವಾಗಿಯೂ ಇದ್ದೇ ಇರುತ್ತೆ. ಬಟ್ ಇದು ವೈದ್ಯರ ನಿರ್ಲಕ್ಷ್ಯನ ಅಥವಾ ಒಂದು ಅಚಾತುರ್ಯನ ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಆದರೆ ಮಗುವಿನ ಸಾವಿನ ಸುದ್ದಿ ಕೇಳಿದ ಬಳಿಕ ಅನೇಕರು ಅಲ್ಲಿ ಜಮಾವಣೆಗೊಂಡಿದ್ದಾರೆ. ಆಸ್ಪತ್ರೆಯ ವಿರುದ್ಧ, ಆಸ್ಪತ್ರೆಯ ವೈದ್ಯರ ವಿರುದ್ಧ ಸಾಕಷ್ಟು ದಾ ವಾಗ್ದಾಳಿಯನ್ನು ಕೂಡ ಮಾಡಿದ್ದಾರೆ. ಜಾಸ್ತಿ ಜನ ಹೆಚ್ಚಳವಾದ ಕಾರಣಕ್ಕಾಗಿ ಪೊಲೀಸರು ಕೂಡ ಬಂದು ಮುಂದಾಗುವಂಥ ಅಪಾಯಗಳನ್ನು, ದಾಂಧಲೆಯನ್ನು ತಡೆಯುವಂಥ ಪ್ರಯತ್ನವನ್ನು ಪೊಲೀಸರು ಕೂಡ ಮಾಡಿದ್ದಾರೆ.
ಅದ್ರ ಸತ್ರ ಹೆಂಗಾಗತ್ತೆ, ಈ ಸತ್ರ ಸತ್ರ ಹೆಂಗಾಗತ್ತೆ ಗೊತ್ತಾಗದ ಹೊಟ್ಟಿ ಅದು ಗೊತ್ತಾಗತ್ತೆ, ಒಂದು ಡಾಕ್ಟರ್ ಗೊತ್ತಾಗತ್ತೆ. ಇದಾಗಿದ್ರದ ಫೇಲ್ ಆಯ್ತು, ಅದ್ರ ಫೇಲ್ ಆಯ್ತಿರದ ಹಿಂಗಾಗಿದ್ರೆ ಅದ್ರಿ ಈಗ ಸತ್ಯ ಅಂತ ಹೇಳ್ತಾನೆ. Belagavi ಯಿಂದ Ambulance ಗಾಡಿ ತರಿಸ್ತೀವಿ, ತರಿಸ್ಬಾರ್ದಪ್ಪ ಅಂತ ಹೇಳ್ಬೇಕು, ಹೇಳಬಾರ್ದು? ಹೇಳ್ಬೇಕಲ್ಲ. ಇಲ್ಲಿ ಗಾಡಿ ಬಂದು ಇತ್ತು ಮಗ ಹೇಳ್ತಾನೆ ಹೇಳ್ತಾನೆ ಅಂದ್ರ ತಾಪ ಆಗಬಾರ್ದ್ರಿ.
ಆರಾಮ ಐತಿ ಆರಾಮ ಐತಿ ಅಂದಾರ್ರಿ. ನಿನ್ನೆ ಮೂರ್ ಮೂರ್ ತಾಸಿಗೊಮ್ಮೆ ಹಾಲ್ ಕೊಡ್ಬೇಕಂದಾರ.
ಎಲ್ಲ ರೊಕ್ಕ ಹಿಡಿದು ದವಾಖಾನೆ ಅನ್ನೋದು ಜೀವ ಬದುಕಿಸ್ಕೊಡ್ಲಿಲ್ಲ. ನಾಲ್ಕು ದಿನ ನನ್ನ ಮಗ
ಮೂರ್ ತಾಸಿಗೊಮ್ಮೆ ಹಾಲ್ ಕೊಡ್ಬೇಕಂದ್ರ ನೀನ್ ಮೂರ್ ತಾಸಿಗೊಮ್ಮೆ ಹಾಲ್ ಕೊಟ್ಟು ಕೊಡ್ಬೇಕಂದಿಂದ ನೀನ್ ಹನ್ನೆರಡು ಗಂಟೆಗೆ ಅಂದಾರ ಮಧ್ಯಾಹ್ನ. ಆರಾಮ ಐತಿ ಒಂದು ಎರಡು ಮಾಡೈತೆ ಎರಡು ಹೇಳ್ಯಾರ್ರಿ. ಮೂರ್ ತಾಸಿಗೊಮ್ಮೆ ಹಾಲ್ ಕೊಡ್ಬೇಕಂದ್ರ ನೀನ್ ಹನ್ನೆರಡು ಗಂಟೆಗೆ ಅಂದ್ರ ಆರಾಮದಾನ ಸಹಿ ಮಾಡಿಸ್ಕೊಂಡಾರ್ರಿ. ಆ ನೀನ್ ಮುಂಜಾನೆ ಮುಂಜಾನೆ ಹಾಲ್ ಕೊಟ್ಟು ಬಂದೈತಿ ಹುಡುಗಿ, ಸಂಜೆ ಹಾಲ್ ಕೊಟ್ಟು ಬಂದೈತಿ. ಅವ್ ಹಾಲೆಲ್ಲ ಸ್ಟಾಕ್ ಹಂಗ ಇಟ್ಟಾರ ಅವ್ರ.
ಒಂದನೇ ತೋರಿಸಿಲ್ಲ
ಆಮೇಲೆ ರಾತ್ರಿ ಬಿಳಿ ರಕ್ತ ಕಡಿಮೆ ಐತೆ ರಾತ್ರಿ ಹೇಳಿದಾರ ಇವ್ರ. ಇವ್ರು ಆ ಹುಡುಗ ಕೂಸು ಹೆಂಗ ಹುಟ್ಟೈತೆ ಅಂದಿಂದ ಇವ್ರು ಹಾಲು ಹಾಕಿಲ್ಲ, ಸ್ಟಾಕ್ ಹಂಗ ಇಟ್ಟಾರ ಇವ್ರು.
ಅಂತ ಅನ್ಕೊಂಡಿದ್ದೆ.
ಇಲ್ಲ ಡಾಕ್ಟರ್ ನಕೀಲ್ ನಕೀಲ್ ಇವ್ರು ಎಷ್ಟೊತ್ತಿದ್ರು ಶಿಕ್ಷೆ ಆಗಬೇಕಾ?
ಈ ಕರಡಿ ಮಾತೇಶ ನನ್ನ ಮಗನ
ಆರಾಮ್.
ಆ ಸಣ್ಣ ಮಕ್ಕಳಿಗೆ ಏನಾದ್ರು ನ್ಯಾಯ ದೊರಕಿಸ್ಕೊಡ್ದಾರ ಈ ಕಡೆ ಮಾತೇಶ ನನ್ನ ಎಲ್ಲ ಸಿ ಬಿ I ತನಿಖೆ ಹಾಕ್ರಿ, ಸಿ I D ತನಿಖೆ ಹಾಕಿರಿ, ಎಲ್ಲ ಹಾಕ್ರಿ ಅಣ್ಣ. ನಾಲ್ಕು ದಿನ ಆದ್ರೂ ನನ್ನ ಮಗನ ಮಗನ ಮಕ್ಕ ನೋಡಿಲ್ಲ.
ನೀವು ಪೊಲೀಸ್ ಅದಾನ್ರ?
ಇದ ಪೊಲೀಸ್ ಮಗ ಇದು ಪರಿ ಮಾಡತಾರ.
ಹಾ, ನಾನು ಪೊಲೀಸು, ನಾ ಕಾಕಿ ಹಾಕಿದೀನಿ ಅಲ್ಲ, ಪಬ್ಲಿಕ್ ಅವ್ರ ಮಗ ಆ ಕಡೆ ಹೆಂಗ್ ಮಾಡ್ತಾರ ಅಂತ ಹೇಳಿ ನೋಡೋಣ.
ಇನ್ನು ಪಬ್ಲಿಕ್ ಮಕ್ಕಳು ಹೆಂಗ್ ಮಾಡ್ತಾನ, ಹೆಂಗ್ ನೋಡ್ತಾನ ಇವ್ನ?
ನಾ ಜನಸೇವೆ ಮಾಡ್ತೀವಿ, ನಾನು ಕಾಕಿ ಹಾಕೊಂಡು ನಾನು ಇವ್ರ ಡಾಕ್ಟರ್ ಅಂದ್ರೆ ದೇವ್ರ ತರನ ಟ್ರೀಟ್ ಮಾಡ್ತೀವಣ್ಣ. ಡಾಕ್ಟರ್ ನಮ್ಗೆ ಒಂಥರ ಅಲ್ಲಿ ಏನಂದ್ರ ಅಣ್ಣ ತಮ್ಮ ತರ ರಿಲೇಷನ್ ಐತಣ್ಣ. ಇವ್ರ ನಮ್ಮ ಅಣ್ಣ ಕೈ ಕೊಟ್ಟಂದ್ರ ನಾವ್ ಯಾರ ಕಡೆ ಹೇಳೋಣ? ಅಣ್ಣ ಹೇಳ್ಬೇಕು ಕಾಲೇಡ್ ಮಾತೇಶಣ್ಣ, ಇಲ್ಲಪ್ಪ ನಾನು ನನ್ನ ಮಗನ ನಿಂಗೆ ನೋಡ್ಸ, ನನ್ನ ಮಗನ ನೀನ್ ನೋಡಕ್ಕಾಗಲ್ಲ ಅಂತ ಹೇಳ್ಬೇಕು ತಾನೆ.
ಎರಡ್ ಕೆಜಿ ಐತೆ, ಏನ್ ಒಂದ್ ಒಂಬತ್ ನೂರ್ ಗ್ರಾಮ್ ಇಲ್ಲ ಎಟ್ಟಿಲ್ಲ, ಬರೀ ಎರಡ್ ಕೆಜಿ ಐತಿ ಹುಡುಗ.
ಅವ್ರು ಹೇಳಿಲ್ಲ ಅಣ್ಣ. ಅಣ್ಣ ಹೇಳ್ತೀನಿ, ಇವತ್ತು ಬೆಳಿಗ್ಗೆ ಎದ್ದು ನಾ ಹೇಳ್ತೀನಿ, ನಿಮ್ ಕಡೆ ನಿಗಿಸ್ತಾರ ಅಂತ ಕೇಳಿದೆ. ಇಲ್ಲ ರೀ, ಆ ಐಸಿಯುಲಿ ಇಟ್ಟಿದ್ದೀನಿ ಹಂಗ ಹಿಂಗ ಅಂತಂದ್ರು. ಆದ್ರೂ ನಂತರ ತಿರ್ಗಾ ನಿಮ್ ಬೆಳಗಾವ್ ಹೋಯ್ತೇನ್ರಿ ನಾನು ಅಂತಂದಾಗ, ಆ ಸರಿ ಆಯ್ತು Ambulance ತರಿಸ್ತೀವಿ ಅಂದ್ರ ವೆಂಟಿಲೇಟರ್ ಬೇಕಂತಂದ್ರು. ಅದಕ್ಕೂ ವೆಂಟಿಲೇಟರ್ನು ಇದು ಮಾಡಿದ್ವಿ. ವೆಂಟಿಲೇಟರ್ ಡಾಕ್ಟರ್ ಬೇಕಂದ್ರು, ಡಾಕ್ಟರ್ ಮೊದ್ಲು ಅರ್ಜಿ ಮಾಡಿದ್ವಿ. ಆಮೇಲೆ ಐದು ನಿಮಿಷ ಬಿಟ್ಟು ಎಲ್ಲ ಬಿಲ್ ಎಲ್ಲ ಕಟ್ಸೋಣ ಅಣ್ಣ.
ಬಿಲ್ ಕಟ್ಕೊಂಡ.
ಟೋಟಲ್ ಅದು ಅಲ್ಲ, ಗೌರ್ಮೆಂಟ್ ಬಿಲ್ ಹಾಕಿದ್ರು ಅಲ್ಲ, ಸಹಿ ಮಾಡಿಸ್ಕೊಂಡು ನಾಲ್ಕು ಸಹಿ ಮಾಡಿಸ್ಕೊಂಡು ಅದ್ರ ಪ್ರಕಾರ ಯಾವುದೇ ಒಂದು ನ್ಯಾಯ ದೊರಕಿಸ್ಕೊಳ್ಳಿಲ್ಲ.
ಏನಾಯ್ತು? ಪಿನ್ ಹಾಕಿಲ್ಲ.
ಲಾಸ್ಟಿಗೆ ಅದು ನಿಮ್ಮ ಮಗ ಡೆತ್ ಆಗಿದೆ ಅಂತ ಹೇಳಿ ಆ ಸಣ್ಣ.
ಹಾ.